ನಮಸ್ಕಾರ ಸ್ನೇಹಿತರೆ, ನನ್ನ ಹೆಸರು ಹರೀಶ್. ನಿಮ್ಮೆಲ್ಲರಿಗೂ ಹೊಸ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ಯೂಟ್ಯೂಬ್ ಚಾನಲ್ನ ಹೆಸರು Nanna Forex Prayana rupees to dollar. ಇಲ್ಲಿ ನಾನು ನಿಜವಾದ ಟ್ರೇಡಿಂಗ್ ಹೇಗೆ ಮಾಡೋದು, ಹೇಗೆ ಮಾಡ್ತೀನಿ, ಹೇಗೆ ನಾನು ನಿಮ್ಮಂಥ ಸಾಧಾರಣ ವ್ಯಕ್ತಿಯಾಗಿ ಫಾರೆಕ್ಸ್ ಕಲ್ತಿ ಅನ್ನೋದನ್ನ ಹಂಚ್ಕೊಳ್ತೀನಿ. ಈ ಚಾನಲ್ನಲ್ಲಿ ಹೇಳಬೇಕಾದ್ರೆ ಇಲ್ಲಿನ ವೀಡಿಯೋಸ್ ಇಂಗ್ಲೀಷ್ನಲ್ಲಿ ಕಮ್ಮಿ ಇರುತ್ತದೆ, ಕನ್ನಡದಲ್ಲಿ ಹೆಚ್ಚು ನಾನು ನಿಮಗೆ ತಿಳಿಸೋದಕ್ಕೆ ಪ್ರಯತ್ನ ಪಡ್ತೀನಿ. ನಿಮಗೆ ಫೋರೆಕ್ಸ್ನ beginner to expert journey step by step ಹೇಳ್ತಾ ಹೋಗ್ತೀನಿ. ಈ ಚಾನಲ್ನಲ್ಲಿ ನಾನು ಡೆಮೋ ಅಕೌಂಟ್ನಲ್ಲಿ ಟ್ರೇಡ್ ಮಾಡಿ ಮಾಡೋದನ್ನ ತೋರಿಸ್ತೀನಿ. ಮೊದಲಿಗೆ ಕೆಲವು ದಿನಗಳಾದಮೇಲೆ ಬರೀ ಹತ್ತು ಸಾವಿರದ ಇಪ್ಪತ್ತು ಸಾವಿರದ ಕ್ಯಾಪಿಟಲ್ ಇಟ್ಕೊಂಡು ನೀವು ನಿಜವಾದ ಟ್ರೇಡಿಂಗ್ ಹೇಗೆ ಮಾಡೋದು ಅನ್ನೋದನ್ನ ತೋರಿಸ್ತೀನಿ. ಈ ಚಾನಲ್ನಲ್ಲಿ ನೀವು simple forex tips, chart analysis, real trade results, like ನಾನು ಯಾವುದೋ ಲಾಸ್ ಆಗಲಿ ಪ್ರಾಫಿಟ್ ಆಗಲಿ ಎಲ್ಲ ನಿಮಗೆ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಅದು ಲೈವ್ ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡ್ತೀನಿ. ಮತ್ತು ಸೈಕಾಲಜಿಯಾಗಿ ಮತ್ತು ಡಿಸಿಪ್ಲಿನ್ ಆಗಿ ಹೇಗೆ ಮಾಡೋದನ್ನ ಅನ್ನೋದನ್ನ ಕಂಪ್ಲೀಟಾಗಿ ನಿಮಗೆ ಕನ್ನಡದಲ್ಲಿ ತಿಳಿಸ್ತೀನಿ. ನಿಮಗೂ ಫಾರೆಕ್ಸ್ ಶುರು ಮಾಡಬೇಕು ಅಂತ ಅಂದ್ಕೊಂಡಿದ್ರೆ, ಅನಿಸ್ತಿದ್ರೆ ದಯವಿಟ್ಟು ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಜರ್ನಿಗೂ ನಾನು ಜೊತೆ ಇರ್ತೀನಿ. ಅಲ್ಲದೆ ನಮ್ಮ ರುಪೀಸ್ ಟು ಡಾಲರ್ ಪ್ರಯಾಣ ಮುಂದುವರ್ಸೋಣ. ಧನ್ಯವಾದಗಳು ಫ್ರೆಂಡ್ಸ್.